ಸಾರಿ ಫ್ರೆಂಡ್ಸ್, ಅದೊಂದು ಸ್ವಲ್ಪ ಸ್ಟೋರೇಜ್ ಒಂದು ಸ್ವಲ್ಪ ಜಾಸ್ತಿ ಅದರಿಂದ ಕಟ್ಟಾಯ್ತು ಹಾಗೆ. ನೆಕ್ಸ್ಟ್ ಇದರ ಮುಂದುವರೆದ ಭಾಗ ನೋಡೋಣ. ಎಲ್ಲಿಗೆ ನಿಲ್ಲಿಸಿದ್ನಪ್ಪ? ಜೀವಿಯ ರಚನೆ. ಯಾವ ರೀತಿ ಜೀವಿ ರಚನೆ ಆಯ್ತು ಅಂದರೆ ನೋಡೋಣ. ಅತ್ಯಂತ ಜೀವಕೋಶ, ಚಿಕ್ಕ ಜೀವಕೋಶ ಅದು ವೀರ್ಯಾಣು. ಮನುಷ್ಯನ ವೀರ್ಯಾಣು ಹೆಣ್ಣಿನ ಅಂಡಾಣುಗಳೊಂದಿಗೆ ಸೇರಿದಾಗ ಒಂದು ಮಗು ಜನಿಸ್ತದಲ್ವ. ಆ ಮಗು ಜನಿಸುವಾಗ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಪ್ರೋಸೆಸ್ ನಡೀತದೆ ಅಂದರೆ, ಜೀವಕೋಶ, ಒಂದು ಜೀವಕೋಶ ಏನಂತಾರೆ ಅಂಡಾಣುವೊಳಗೆ ಹೋಗುತ್ತೆ. ಆ ಅಂಡಾಣುವು ಎಲ್ಲೋಗಿ ಸೇರೋದು, ಅಂಡಾಣು ಮುಂದುವರಿದು ಒಂದು 3-4 ತಿಂಗಳಾದ ಮೇಲೆ ಅಂಗಾಂಶಗಳು ಅಲ್ಲಿ ರಚನೆ ಆಗುತ್ತೆ. ಏನೇನು ಅಂಗಾಂಶಗಳು? ಕೂದಲುಗಳು, ಚರ್ಮಗಳು, ಈ ರೀತಿಯಾದಂಥ ಚಿಕ್ಕ ಚಿಕ್ಕ ಅಂಗಾಂಶಗಳು ರಚನೆ ಆಗುತ್ತದೆ. ಈ ಅಂಗಾಂಶಗಳು ಇನ್ನೂ ಮುಂದುವರಿದಂತೆ ಅಂಗಗಳಾಗಿ ಬದಲಾಗುತ್ತವೆ. ಕಾಲುಗಳು, ಕೈಗಳು, ಎದೆ ಭಾಗ, ತಲೆಯ ಭಾಗ, ಕೂದಲು, ಈ ರೀತಿಯಾದಂತಹ ಭಾಗಗಳು ರಚನೆ ಆಗುತ್ತಾ ಹೋಗುತ್ತದೆ. ಈ ಎಲ್ಲವನ್ನು ಸೇರಿ ನಾವು ಅಂದರೆ ಇವೆಲ್ಲವನ್ನು ಸೇರಿ ಅಂಗವ್ಯೂಹ ಅಂತ ಕರೀತಾರೆ. ಅಂಗವ್ಯೂಹ ಅಂದರೆ ಒಂದು ಮಾನವನಿಗೆ ಬೇಕಾಗುವಂತಹ ಎಲ್ಲ ರೀತಿಯಾದಂತಹ ಹೊರ ಅಂಗಾಂಶಗಳನ್ನು ನಾವು ಅಂಗವ್ಯೂಹ ಅಂತ ಕರಿತೇವೆ. ಅದೇ ರೀತಿ ಕೊನೆಯದಾಗಿ ನಮಗೆ ಒಂದು ಜೀವಿ ಏನಾಗುತ್ತೆ, ಸೃಷ್ಟಿಯಾಗುತ್ತದೆ. ಜೀವಕೋಶ ಒಂದು ಸ್ಮಾಲ್ ಸೆಲ್ಲು, ಅದು ಸ್ವಲ್ಪ ದಿನಗಳ ನಂತರ ಅಂಗಾಂಶವಾಗಿ ಪರಿವರ್ತನೆ ಹೊಂದುತ್ತದೆ. ಅಂಗಾಂಶಗಳು ಪರಿವರ್ತನೆ ಹೊಂದಿ ಅವುಗಳಲ್ಲಿ ಅಂಗಗಳು, ಆರ್ಗನ್ಸ್ಗಳು ಏನು ಮಾಡ್ತವೆ, ರಚನೆ ಆಗ್ತವೆ. ಆ ಆರ್ಗನ್ಗಳು ಹಲವಾರು ಆರ್ಗನ್ಗಳು ಸೇರಿ ಅಂಗವ್ಯೂಹಗಳಾಗಿ ಪರಿವರ್ತನೆ ಹೊಂದುತ್ತದೆ. ಈ ಅಂಗವ್ಯೂಹಗಳು ನೆಕ್ಸ್ಟ್ ಏನು ಮಾಡ್ತದೆ, ಒಂದು ಜೀವಿಯ ರಚನೆಗೆ ಸಹಾಯವಾಗುತ್ತದೆ. ಇದು ನಿಮಗೆ ಅರ್ಥ ಆಯಿತು ಅನ್ಸುತ್ತೆ. ಮಾನವ ಯಾವ ರೀತಿ ಉಗಮ ಆಯ್ತಾನೆ, ಯಾವ ರೀತಿ ಜನಿಸ್ತಾನೆ ಅಂದರೆ ಈ ರೀತಿ ಆಗುತ್ತದೆ. ತದನಂತರ ನಾವು ಈ ಅಂಗಾಂಶದ ಅಧ್ಯಯನಕ್ಕೆ ಏನೆಂದು ಕರೆಯುತ್ತೇವೆ ಅಂದರೆ ಹಿಸ್ಟೋಲಜಿ ಅಂತ ಕರೀತೇವೆ. ಸೈಟಾಲಜಿ ಅಂತ ಕೇಳೋದು. ಜೀವಕೋಶ ಅಧ್ಯಯನಕ್ಕೆ ಸೈಟಾಲಜಿ ಅಂತ ಕರೆದ್ರೆ, ಅಂಗಾಂಶಗಳ ಅಧ್ಯಯನಕ್ಕೆ ಅಂದರೆ ಟಿಶ್ಯೂಸ್ ಅವುಗಳ ಅಧ್ಯಯನಕ್ಕೆ ಏನಂದರೆ ಹಿಸ್ಟಾಲಜಿ ಅಂತ ಕರೀತಾರೆ. ಇವು ನೆಕ್ಸ್ಟು ವೆರಿ ಇಂಪಾರ್ಟೆಂಟ್, ಇದು ಆಲ್ರೆಡಿ ತುಂಬ ಸಲ ಕ್ವಶನ್ ಆಗಿದೆ. ಇದು ಕೋಶ ಸಿದ್ಧಾಂತ, ಸೆಲ್ಸ್ ಥಿಯರಿ. ಇದರ ಮೊದಲ ಬಾರಿಗೆ ಕಲ್ಪನೆ ಮಾಡಿಕೊಂಡವರು ಯಾರು ಅಂತ ಕೇಳ್ತಾರೆ. ಯಾರಂದರೆ ಫ್ರೆಂಚ್ ವಿಜ್ಞಾನಿ H.J. ಡುಟೋಚೆಟ್. H.J. ಡುಟ್ರೋಜೆಟ್ ರವರು ಏನು ಮಾಡ್ತಾರೆ ಅಂದರೆ ಕೋಶ ಸಿದ್ಧಾಂತದ ಬಗ್ಗೆ ಮೊದಲ ಬಾರಿಗೆ ಪರಿಕಲ್ಪನೆಯನ್ನು ಮಾಡ್ಕೋತಾರೆ. ಎಷ್ಟು ಪರಿಕಲ್ಪನೆ ಮಾಡ್ಕೋತಾರೆ ಅಷ್ಟೇ, ಅದರ ಬಗ್ಗೆ ಮಂಡನೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಈ ಕೋಶ ವಿಭಜನೆಯನ್ನು ಮಂಡಿಸಿದವರು ಯಾರು, ಅದರ ಬಗ್ಗೆ ವಿವರವಾಗಿ ಹೇಳಿದವರು ಯಾರು ಅಂತಲೂ ಸಹ ಕೇಳಿದ್ದಾರೆ. ಯಾರಂದರೆ ಮಥಿಯಸ್ ಸ್ಲೇಡನ್ ಇವನು ಜರ್ಮನಿ ಸಸ್ಯಶಾಸ್ತ್ರಜ್ಞ ಹಾಗೂ ಸಸ್ಯಶಾಸ್ತ್ರಜ್ಞ ಹಾಗೂ ಥಿಯೋಡರ್ ಸ್ವಾನ್ ಇವನು ಜರ್ಮನಿಯ ಪ್ರಾಣಿ ಶಾಸ್ತ್ರಜ್ಞ. ಇವರು 1832ರಲ್ಲಿ ಜೀವಕೋಶದ ಸಿದ್ಧಾಂತದ ಬಗ್ಗೆ ಲಕ್ಷಣಗಳನ್ನು ಮಂಡಿಸ್ತಾ ಹೋಗ್ತಾರೆ. ಅಂದರೆ ಜೀವಕೋಶ ವಿಭಜನೆ ಬಗ್ಗೆ ಏನು ಮಾಡ್ತಾರೆ ಅಂದರೆ, ಜೀವಕೋಶದ ಸಿದ್ಧಾಂತ ವಿಭಜನೆ ಬೇರೆ ಇದ್ದರೆ ಜೀವಕೋಶದ ಸಿದ್ಧಾಂತದ ಬಗ್ಗೆ ಲಕ್ಷಣಗಳನ್ನು ಮಂಡಿಸುತ್ತಾರೆ. ಸ್ವೀಡನ್ ಆ್ಯಂಡ್ ಸ್ವಾನ್ ಇವರು ಜೀವಕೋಶದ ಸಿದ್ಧಾಂತವನ್ನು ಮಂಡಿಸ್ತಾರೆ 1839ರಲ್ಲಿ. ಯಾವ ರೀತಿಯಪ್ಪ? ಸಸ್ಯಕ್ಕೆ ಸಂಬಂಧಿಸಿದಂತೆ ಸ್ಲೀಡನ್ ಹೇಳ್ತಾರೆ, ಅದೇ ರೀತಿ ಸ್ವಾನ್ ಅವರು ಜೀವಶಾಸ್ತ್ರಕ್ಕೆ ಸ್ವಾನ್ ಹೇಳ್ತಾರೆ. ಏನದು? ಪ್ರತಿ ಜೀವಕೋಶವು ಹಲವಾರು ಜೀವಿಗಳಿಂದ ಮಾಡಲ್ಪಟ್ಟಿದೆ. ಹೌದು, ಮನುಷ್ಯ ಪ್ರತಿ ಚಿಕ್ಕ ಕಣದಂಗದಿಂದಲೂ ಸಹ ಮನುಷ್ಯನಲ್ಲಿ ಹಲವಾರು ಜೀವಕೋಶಗಳು ಸೇರಿ ಒಂದು ಮಾನವ ಜನಿಸ್ತಾನೆ, ಅಂದರೆ ಒಂದು ಜೀವಿ ರಚನೆ ಆಗ್ತದೆ. ಅದೇ ರೀತಿ ಸಸ್ಯಗಳು ಸಹ ಹಲವಾರು ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಇದು ಅಂಗಾಂಶಗಳನ್ನು ರಚಿಸುತ್ತದೆ. ಹೌದು, ಜೀವಕೋಶ ನೆಕ್ಸ್ಟ್ ಯಾವ್ದು ಮಾಡ್ತಾರೆ ಅಂದರೆ ಅಂಗಾಂಶಗಳನ್ನು ರಚಿಸುತ್ತದೆ. ಅಂದರೆ ರಂಬೆ ಕೊಂಬೆಗಳು, ಎಲೆಗಳು, ಈ ರೀತಿಯಾದಂತಹ ಸ್ಲೈಲಮ್ಮು, ಪ್ಲೋಯಮ್ಮು, ಈ ರೀತಿಯಾದಂತಹ ರಚನೆಗಳನ್ನು ಅಲ್ಲಿ ಕಂಡುಬರ್ತದೆ. ಇದನ್ನ ಹೇಳಿದವರು, ಇಷ್ಟ ಹೇಳಿದವರು ಯಾರಂದರೆ ಸ್ಲೀಡನ್. ಸ್ಲೀಡನ್ ಎಂಬುದು ಇದ್ರ ಬಗ್ಗೆ ಹೇಳ್ತಾರೆ. ಅದೇ ರೀತಿ ಸ್ವಾನ್ ಎಂಬುವರು ಕೋಶ ಪೊರೆಯನ್ನು ಕಂಡುಹಿಡಿತಾರೆ, ಸೆಲ್ ಮೆಂಬ್ರೇನ್. ಇದ್ರ ಬಗ್ಗೆ ನಾನು ಹೇಳ್ತೀನಿ. ಅಂದರೆ ಜೀವಕೋಶದಲ್ಲಿ ಮೂರು ಭಾಗಗಳು ಬರ್ತದೆ. ಒಂದು ಕೋಶ ಬರೆ, ಕೋಶ ಭಿತ್ತಿ, ಕೋಶ ಕೇಂದ್ರ ಅಂತ. ಓಕೆ, ಇದರಲ್ಲಿ ಕೋಶ ಪೊರೆಯನ್ನು ಕಂಡುಹಿಡಿದವರು ಯಾರು ಅಂತ ಕೇಳ್ತಾರೆ, ಸ್ವಾನ್ ಅವರು ಕಂಡುಹಿಡಿತಾರೆ. ಅದೇ ರೀತಿ ಇವರು ಸಸ್ಯಗಳಲ್ಲಿ ಕೋಶ ಭಿತ್ತಿಯನ್ನು ಕಂಡುಹಿಡಿದವರು ಯಾರು ಅಂತ ಕೇಳ್ತಾರೆ, ಸ್ವಾನ್ ಅಂತ ಕರೀತಾರೆ. ಗೊತ್ತಾಯ್ತಾ? ಓಕೆ, ನೆಕ್ಸ್ಟು ಜೀವಕೋಶದ ಸಿದ್ಧಾಂತವನ್ನು ವಿವರಿಸಿದವರು ಯಾರು ಅಂದರೆ ಇಲ್ಲಿ ನೋಡಿಲಿ, ಜೀವಕೋಶ ಸಿದ್ಧಾಂತವಾದ ಮೂಲ ಲಕ್ಷಣಗಳನ್ನು ಮಂಡಿಸಿದವರು ಇವರು. ಮಂಡನೆ ಮಾಡಿದವರು ಯಾರು ಅಂತ ಕೇಳ್ತಾರೆ. ಲಕ್ಷಣಗಳನ್ನು ಮಂಡಿಸಿದವರು ಅಂದರೆ ಸ್ಲೀಡನು ಆ್ಯಂಡ್ ಸ್ವಾನು. ಇವ್ರು ಏನು ಮಾಡ್ತಾರೆ, ಮಂಡಿಸ್ತಾರೆ. ಆದರೆ ಜೀವಕೋಶದ ಸಿದ್ಧಾಂತವನ್ನು ವಿವರಿಸಿದವರು ಯಾರಂದರೆ ರುಡಾಲ್ಫ್ ವಿರ್ಚೋ ಏನು ಮಾಡ್ತಾರೆ, ಇದನ್ನು ಏನು ಮಾಡ್ತಾರೆ, ವಿವರಿಸ್ತಾರೆ. ಅಂದರೆ ರುಡಾಲ್ಫ್ ವಿರ್ಚೋ ಎಂಬುವರು ಇದನ್ನು ಏನು ಮಾಡ್ತಾರೆ ಅಂದರೆ ಇದನ್ನು ವಿವರಿಸ್ತಾರೆ.
ಈ ಸ್ಲಿಡನ್ ಹಾಗೂ ಸ್ವಾನ್ರವರು ತಾವು ಮಂಡಿಸಿದಂತಹ ಜೀವಕೋಶ ಸಿದ್ಧಾಂತದಲ್ಲಿ ಕೆಲವು ಅಂಶಗಳನ್ನ ಇಲ್ಲಿ ಹೇಳ್ಕೊತಾ ಹೋಗ್ತಾರೆ. ಏನೋ ಅಂಶಗಳು ಯಾವುವು? ಎಲ್ಲ ಸಸ್ಯಗಳು, ಪ್ರಾಣಿಗಳು ಜೀವಕೋಶಗಳಿಂದಾಗಿದೆ. ಅದು ನಿಜನೇ. ಈಗ ನಾವಾಗಿರೋದು ಎಷ್ಟೋ ಟ್ರಿಲಿಯನ್ ಜೀವಕೋಶಗಳಿಂದ, ಎಷ್ಟೋ ಟ್ರಿಲಿಯನ್ ಜೀವಕೋಶಗಳಿಂದ, ಸಾವಿರಾರು ಟ್ರಿಲಿಯನ್ ಜೀವಕೋಶಗಳಿಂದ ಮಾನವ ನಿರ್ಮಾಣ ಆಗಿರ್ತಾನೆ ಅದಲ್ವಾ? ಅದೇ ರೀತಿ ಸಸ್ಯಗಳು ಸಹ ಅದೇ ರೀತಿ ನಿರ್ಮಾಣ ಆಗಿರ್ತಾರೆ. ಕೋಶ ಸಿದ್ಧಾಂತವು ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟ ಸಿದ್ಧಾಂತ. ಹೌದು, ಅಂದರೆ ಸ್ಲೀಡನ್ ಆ್ಯಂಡ್ ಸ್ವಾನ್ ಅವರು ಮಂಡಿಸಿದ ಸಿದ್ಧಾಂತ ನಂಬಬಹುದಾದಂಥ ಒಂದು ಸಿದ್ಧಾಂತ ಅದು. ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯು ಜೀವಕೋಶಗಳಿಂದಾಗಿದೆ. ಹೌದು, ಇದು ಜೀವಕೋಶಗಳಿಂದಾಗಿದೆ. ಯಾರು ಹೇಳ್ತಾರದು? ಆಗಲೇ ಹೇಳಿದವರು 1839ರಲ್ಲಿ ಸ್ಲೈಡನ್ ಆ್ಯಂಡ್ ಸ್ವಾನ್ ರವರು ಆಗಲೇ ಹೇಳಿರ್ತಾರದ. ಕೋಶವು ಒಂದು ಸಂಕೀರ್ಣ ರಚನೆಯಾಗಿದ್ದು ವಿವಿಧ ಅಂಗಾಂಶಗಳನ್ನು ಹೊಂದಿದೆ. ಹೌದು. ನೆಕ್ಸ್ಟು ಕೋಶ ವಿಭಜನೆ. ಕೋಶ ವಿಭಜನೆಯಿಂದಲೇ ಮಾತ್ರ ಹೊಸ ಜೀವಕೋಶ ಹುಟ್ಟುವುದಕ್ಕೆ ಸಾಧ್ಯ. ಈಗ ನೀವು ಚಿಕ್ಕ ಮಕ್ಕಳಿದ್ದಾಗ, ಆದರೂ ಈಗಲಿದ್ದಾಗಲೂ ಅಷ್ಟೇ, ನೀವು ಎಲ್ಲಾರೋ ಕಾಲನ್ನ ಇಲ್ಲ ಕೈನ ಕುಯ್ಕೊಂಡಾಗ ಏನಾಯ್ತದಂದರೆ ಅಲ್ಲಿ ಡಿವೈಡ್ ಆಯ್ತದೆ. ಅಲ್ಲಿ ಕೈಯಲ್ಲಿ ಚರ್ಮ ಏನು ಮಾಡ್ತದೆ, ಮಾಂಸಖಂಡ ಏನು ಮಾಡ್ತದೆ ಅಂದರೆ ಡಿವೈಡ್ ಆಗಿ ಓಪನ್ ಆಗಿರ್ತದೆ. ಅಲ್ಲಿ ರಕ್ತಸ್ರಾವ ಆಯ್ತದೆ, ರಕ್ತಸ್ರಾವ ಆಯ್ತದೆ. ಆ ರಕ್ತಸ್ರಾವ ಆದ್ದರಿಂದ ಆ ಟೈಮಲ್ಲಿ ಅದು ರಕ್ತಸ್ರಾವ ಆಗುತ್ತೆ. ಆದರೆ ಸ್ವಲ್ಪ ದಿನಗಳ ನಂತರ ನೋಡಿ, ಅದು ಚರ್ಮ ಫುಲ್ಲು ಆ ಗಾಯವನ್ನೇ ಮುಚ್ಚಿರ್ತದೆ, ಚರ್ಮ ಮಾಂಸಖಂಡಗಳು ಬೆಳ್ಕೊಂಡಿರ್ತದೆ. ಅಂದರೆ ಕೋಶ ವಿಭಜನೆ ಆಗಿರ್ತದೆ. ಈಗ ನೀವು ಚಾಕಲ್ಲಿ ಕುಯ್ಕೊಂಡಾಗ ಒಂದು ಕೋಶ ವಿಭಜನೆ ಆಗಿರ್ತದೆ. ಈಗ ಇಲ್ಲಿ ನೋಡಿ, ಇಲ್ಲಿ ಕೋಶ ವಿಭಜನೆ ಆಗಿರ್ತದೆ, ಇಲ್ಲಿ ಕೋಶ ವಿಭಜನೆ ಆಗಿರ್ತದೆ, ಇಲ್ಲಿ ನಿಮಗೆ ರಕ್ತ ಹೋಯ್ತಾ ಇರ್ತದೆ. ಇದರಲ್ಲಿ ಸ್ವಲ್ಪ ದಿನಗಳ ನಂತರ ಇದು ಮತ್ತೆ ಹಿಂಗೆ ಹೆಂಗಾಯ್ತದೆ ಅಂದರೆ ಕ್ಲೋಸ್ ಆಗಿರ್ತದೆ ಹಿಂಗೆ. ಏನಕ್ಕೆ ಅಂದರೆ ಕೋಶ ವಿಭಜನೆಯಿಂದ ಮಾತ್ರ ಹೊಸ ಜೀವಕೋಶ ಉತ್ಪತ್ತಿಯಾಗೋಕೆ ಸಾಧ್ಯ. ಅಂದರೆ ಇಲ್ಲಿ ಇದರ ಗಾಯ ಆಗಿರ್ತದಲ್ಲ, ಇಲ್ಲಿ ಓಪನ್ ಆಗಿರ್ತದೆ, ಮತ್ತೆ ಅದೇನಿರ್ತದೆ ಕ್ಲೋಸ್ ಆಗಿರ್ತದೆ. ಆಗ ಇಲ್ಲಿ ಹೊಸ ಜೀವಕೋಶ ಹುಟ್ಟುತ್ತದೆ ಅಂತ ಹೇಳ್ಬೋದು. 1885ರಲ್ಲಿ ರುಡಲ್ ವಿರ್ಚೂರವರು ಕೋಶ ವಿಭಜನೆಯ ಬಗ್ಗೆ ಏನು ಮಾಡ್ತಾರೆ ಅಂದರೆ ತಿಳಿಸ್ತಾರೆ.
ಇವರು ಹೇಳಿದ ಹಾಗೆ ಎಲ್ಲ ಹೊಸ ಕೋಶವು ಮೊದಲೇ ಅಸ್ತಿತ್ವದಲ್ಲಿರುವ ಜೀವಕೋಶಗಳಿಂದ ಉದ್ಭವಿಸುತ್ತದೆ ಅಂತ ಹೇಳ್ತಾರೆ. ಸೇಮ್ ಮೊದಲೇ ಇರ್ತದಂತೆ ಜೀವಕೋಶ, ಅದರ ನಂತರವೇ ಅದಕ್ಕಿಂತ ಪ್ರತಿ ಜೀವಕೋಶವು ಉದ್ಭವಿಸುತ್ತದೆ ಅಂತ ಹೇಳ್ತಾರೆ ಅವರು. ಯಾರು? ರುಡಾಲ್ಫ್ ವಿರ್ಚೋ ಏನು ಮಾಡ್ತಾರೆ ಅಂದರೆ ಇದ್ರ ಬಗ್ಗೆ ಹೇಳ್ತಾರೆ. ಆಧುನಿಕ ಕೋಶ ಸಿದ್ಧಾಂತದಲ್ಲಿ ಈ ಕೆಳಗಿನ ಅಂಶಗಳನ್ನು ನಾವು ನೋಡೋಣ. ಈಗ ನಾವು ಸ್ಲೀಡನ್ ಆ್ಯಂಡ್ ಸ್ವಾನ್ಬರೋ ಆ ಟೈಮಲ್ಲಿ ಏನು ಹೇಳಿದ್ರು, ಅದ್ರ ಜೊತೆಗೆ ಈಗ ಆಧುನಿಕ ಪ್ರೆಸೆಂಟಾಗಿ ಯಾವ ರೀತಿ ಇದೆ ಅಂತ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೆಲ್ಗಳು ಅಲ್ಲ ಅಂದರೆ ಜೀವಕೋಶಗಳು. ಸೆಲ್ಗಳು ಆನುವಂಶಿಕ ಮಾಹಿತಿಯನ್ನು ಒದಗಿಸುತ್ತದೆ. ಅದು ಜೀವಕೋಶ ವಿಭಜನೆಯ ಸಮಯದಲ್ಲಿ ಮುಂದಿನ ಪೀಳಿಗೆಗಳಿಗೆ ರವಾನೆ ಆಗುತ್ತದೆ. ಏನಿದ್ರ ಅರ್ಥ ಏನು? ಜೀವಕೋಶಗಳು ಅಂದರೆ ಅನುವಂಶೀಯ ಅಂದರೆ ಪಾರಂಪರ್ಯ. ಅಂದರೆ ನೋಡಿ, ನಿಮ್ಗೊಬ್ರು ಮಗ ಇರ್ತಾರೆ ಅಂದ್ಕೊಳ್ಳಿ, ಇವ್ರ ಮಗ ಯಾವ ರೀತಿ ಇರ್ತಾರೆ ಅಂದರೆ ನೋಡಿ, ನಮ್ಮ ತಾತನ ಕಣ್ಣಿನ ಥರನೇ ಐತೆ ನನ್ನ ಮಗನಿಗೆ ಅಂತ ಹೇಳ್ತೀರಲ್ವಾ? ನಮ್ಮ ತಾತನ ಕಣ್ಣಿನ ಥರನೇ ಇದೆ, ತಾತನ ಮಗ ಮುಖ ನಮ್ಮ ಮಗನ ಥರನೇ ಇದೆ, ನಮ್ಮ ತಾತನ ಥರನೇ ನಮ್ಮ ಮಗನ ಮುಖ ಇದೆ, ಅದೇ ರೀತಿ ಅವನ ಥರನೇ ಮಾತಾಡ್ತಾನೆ, ಅದೇ ರೀತಿ ಆ್ಯಕ್ಟಿವ್ ಐತೆ, ಅದೇ ರೀತಿ ಚಲನವಲನಗಳೈತೆ, ಈ ರೀತಿ ನೀವು ಹೇಳ್ತೀರಲ್ಲ, ಅದೇ ಅನುವಂಶೀಯ ಮಾಹಿತಿಗಳು. ಅದನ್ನೇನು ಮಾಡ್ತಾರೆ ಅಂದರೆ ಮುಂದಿನ ಪೀಳಿಗೆಗಳಿಗೆ ಏನು ಮಾಡ್ತಾರೆ ಅಂದರೆ ರವಾನೆ ಮಾಡ್ತದೆ. ಜೀವಕೋಶಗಳಿಗೆ ಶಕ್ತಿಯ ಅರಿವು ಗೊತ್ತಿರ್ತದೆ, ಅಂದರೆ ಅವು ರಚನಾತ್ಮಕ ಹಾಗೂ ಕಾರ್ಯಾತ್ಮಕವಾಗಿ ಕೆಲಸ ನಿರ್ವಹಿಸ್ತವೆ. ಹಾಗಾಗಿ ಅವಕ್ಕೆ ಶಕ್ತಿಯ ಅರಿವು ಆ ಜೀವಕೋಶಗಳಿಗೆ ಕಂಡುಬರುತ್ತದೆ. ಜೀವಕೋಶದ ಮಿತಿ ಅಂದರೆ ಯಾವ್ಯಾವುದ್ರಲ್ಲಿ ಜೀವಕೋಶಗಳು ಲಿಮಿಟ್ ಆಗಿರ್ತವಂತ, ಲಿಮಿಟೇಷನ್ಸ್, ಯಾವುದ್ರಲ್ಲಿ ಜೀವಕೋಶಗಳು ಲಿಮಿಟ್ ಆಗಿರ್ತವೆ ಅಂತ ನೋಡೋಣ. ವೈರಸ್ಗಳು, ವೈರಾಯ್ಡ್ಸ್ಗಳು, ಪ್ರಿಯಾನ್ಸ್ಗಳಿಗೆ ಕೋಶ ಸಿದ್ಧಾಂತದಲ್ಲಿ ವಿನಾಯಿತಿಯನ್ನು ನೀಡಲಾಗಿದೆ. ಏನಕ್ಕೆ ಅಂದರೆ ನಾವು ಆಗಲೇ ಹೇಳ್ದೋ ಜೀವಕೋಶವು ಕೋಶ ವಿಭಜನೆಯಿಂದ ಆಗಿದೆ ಅಂತ ಹೇಳ್ದೋ. ವೈರಸ್ಸು ಇದು ನಾವೀಗ ಕೋವಿಡ್ ಟೈಮಲ್ಲಿ ಕೋವಿಡ್ ವೈರಸ್ ಬಂತಲ್ಲ, ಆ ಕೋವಿಡ್ ವೈರಸ್ಸು ಅದಕ್ಕೆ ಜೀವಕೋಶ ಇದ್ದಿದ್ರೆ ಇನ್ನೂ ಅದು ಬದುಕಿರೋದು. ಆದರೆ ಅದಕ್ಕೆ ಲಸಿಕೆಯ ಮೂಲಕ ಆ ಜೀವಕೋಶನ ನಾಶಪಡಿಸಿದ್ರಿಂದ ಆ ಜೀವಕೋಶ ಏನಾಗಿದೆ, ನಾಶ ಆಗಿದೆ. ಅದೇ ರೀತಿ ಈ ವೈರಸ್ಗಳಾಗಿರೋ ಪ್ರಿಯಾನ್ಸ್ಗಳಿಗೆ ಕೋಶ ಸಿದ್ಧಾಂತದಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಏನಕ್ಕೆ ಅಪ್ಪ ಈ ಥರ ವಿನಾಯಿತಿಯನ್ನು ನೀಡಲಾಗಿದೆ ಅಂದರೆ ಅದರಲ್ಲಿ ಪ್ರೋಟೋಪ್ಲಾಸ್ಮವನ್ನು ಹೊಂದಿರುವುದಿಲ್ಲ. ಇದು ವೈರಸ್ಗಳಾಗಿರ್ಬೋದು, ವೈರಾಯ್ಡ್ಗಳಾಗಿರ್ಬೋದು, ಅದೇ ರೀತಿ ಪ್ರಿಯಾನ್ಸ್ಗಳಿಗೆ ಯಾವುದೇ ರೀತಿಯಂತಹ ಪ್ರೋಟೋಪ್ಲಾಸ್ಮಗಳು ಇರುವುದಿಲ್ಲ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಕೋಶ ಗಾತ್ರವನ್ನು ಮೈಕ್ರಾನ್ನಿಂದ ಅಳೆಯುತ್ತಾರೆ. ಮೈಕ್ರಾನ್.
ಮೈಕ್ರಾನಿಂದ ಇದು ಸೂತ್ರ, ಮೈಕ್ರಾನ್ ಸೂತ್ರ ಇದು. ಮೈಕ್ರಾನಿಂದ ಅಳೆಯುತ್ತಾರೆ. ಕೋಶದ ಸೈಜನ್ನು ಏನು ಮಾಡ್ತಾರೆ? ಮೈಕ್ರಾನಿಂದ ಅಳೀತಾರೆ. ಒಂದು ಮೈಕ್ರಾನ್ ಅಂದರೆ ಎಷ್ಟು? ಇದು ಕ್ವಶನ್ ಕೇಳಿದ್ದಾರೆ. ಇದ ಒಂದು ಮೈಕ್ರಾನ್ ಅಂದರೆ 1/1000 ಮಿಲಿಮೀಟರ್, 1/1000 ಮಿಲಿಮೀಟರ್ಗೆ ಸಮ. ಅಂದರೆ ಒಂದು ಮೈಕ್ರಾನ್ ಅಂದರೆ 0.001 ಮಿಲಿಮೀಟರ್ಗೆ ಸಮ. ಮೀಟರ್ಗೆ ಏನಾಗಿರ್ತದೆ ಅಂದರೆ ಸಮ ಆಗಿರ್ತದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಕ್ವಶನ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕ್ವಶನ್ ಆಗಿರೋದೇ. ಅದೇ ರೀತಿ ಕೋಶದ ಗಾತ್ರವು ಬೇರೆ ಬೇರೆ ಜೀವಿಗಳಿಗೆ ಬೇರೆ ಬೇರೆ ರೀತಿಯಾಗಿರ್ತದೆ. ಹೌದು, ಈಗ ನಾನೇ ಒಂಥರ ಇದ್ದೀನಿ, ನೀವೇ ಒಂಥರ ಇರ್ತೀರಿ, ಬೇರೆಯವರೇ ಇನ್ನೊಂದು ಥರ ಇರ್ತಾರೆ. ಪ್ರತಿಯೊಂದು ಜೀವಿಯು ಬೇರೆ ಬೇರೆ ರೀತಿಯಾದಂತಹ ಆಕಾರಗಳನ್ನು ಹೊಂದಿರ್ತದೆ. ಅದಕ್ಕೆ ಕಾರಣ ಯಾವುದು ಅಂದರೆ ಜೀವಕೋಶಗಳು. ಜೀವಕೋಶಗಳು ಅನುವಂಶೀಯವಾಗಿ ತಮ್ಮ ಪೀಳಿಗೆಗಳಿಗೆ ಬಿಟ್ಟೋಗಿರ್ತವೆ. ಅದೇ ಬಿಟ್ಟೋಗೋ ಸಂದರ್ಭದಲ್ಲಿ ಬಿಟ್ಟೋಗಿರ್ತದೆ. ಅದರಲ್ಲಿ ಉದಾಹರಣೆಗೆ ಯಾವ ರೀತಿ ನೋಡೋಣ, ಬೇರೆ ಬೇರೆ ಜೀವಿಗಳಿಗೆ ಬೇರೆ ಬೇರೆ ರೀತಿಯಾಗಿರ್ತದೆ. ಅದರ ಒಂದು ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾಗಳು ಯಾವ್ಯಾವ ರೀತಿ ಕಂಡುಬರ್ತದೆ? ವೃತ್ತಾಕಾರದಲ್ಲಿ ಕಂಡುಬರ್ತದೆ, ಸುರುಳಿ ಆಕಾರದಲ್ಲಿ, ದಂಡಾಕಾರದಲ್ಲಿ ಕಂಡುಬರ್ತದೆ, ಅರ್ಧ ಚಂದ್ರಾಕೃತಿಯಲ್ಲಿ ಸಹ ಈ ಬ್ಯಾಕ್ಟೀರಿಯಾಗಳು ಕಂಡುಬರ್ತದೆ. ಹೇಳ್ತೀನಿ ಬ್ಯಾಕ್ಟೀರಿಯಾ ಅಂದ್ರೆ ಏನು, ಬ್ಯಾಕ್ಟೀರಿಯಾಗೆ ಯಾವ್ಯಾವ ಸಂಬಂಧಿಸಿದೆ, ಅದಕ್ಕೆ ಉದಾಹರಣೆಗಳು ಯಾವುದು ಎಲ್ಲ ಹೇಳ್ತೀನಿ. ನರಕೋಶಗಳು ನೀಳಾಕಾರವಾಗಿರ್ತದೆ. ನರಕೋಶಗಳು ಯಾವುದಂದರೆ ನೀಳಾಕಾರವಾಗಿ ಕಂಡುಬರ್ತದೆ. ನರಕೋಶಗಳು ಉದ್ದನೆ ಆಕಾರದಲ್ಲಿ ಕಂಡುಬರ್ತದೆ ನರಕೋಶಗಳು. ಈಸ್ಟು ಅಂಡಾಕಾರದಲ್ಲಿ ಕಂಡುಬರ್ತದೆ. ಅಮೀಬಕ್ಕೆ ಯಾವುದೇ ರೀತಿ ಆಕಾರ ಇಲ್ಲ. ನೀವೇ ನೋಡಿದಿರಲ್ಲ, ಅಮೀಬ ಹೆಂಗೆ ಬೇಕಂಗೆ ಬಿಡಿಸ್ಬೋದು ಅಂತ ಹೇಳ್ತಿರಲ್ವ. ಅಮೀಬ ಹತ್ಕೊಂಡು ಒಂದು ಕೋಶ ಕೇಂದ್ರ ಹಾಕ್ಬಿಟ್ರೆ ಮುಗೀತು. ಸಣ್ಣ ನ್ಯೂಕ್ಲಿಯಸ್ ಹಾಕ್ಬಿಟ್ರೆ ಎಲ್ಲರ ನ್ಯೂಕ್ಲಿಯಸ್ ಹಾಕಿ ಅದೇ ಅಮೀಬ. ನ್ಯೂಕ್ಲಿಯಸ್ ಇರಬೇಕಷ್ಟೇ, ಕೋಶ ಕೇಂದ್ರ ಇರಲ್ಲ, ಕೋಶ ಕೇಂದ್ರ ಎಲ್ಲರ ಹಾಕ್ಬಿಟ್ಬಿಟ್ರೆ ಅದೇ ಅಮೀಬ. ಓಕೆ, ನೆಕ್ಸ್ಟ್ ಇದು ಸಹ ಕ್ವಶನ್ ಆಗಿರೋದು ನೇಕ್ರೋಸಿಸ್. ನೇಕ್ರೋಸಿಸ್ ಎಂದರೇನು ಅಂತ ಕೇಳ್ತಾರೆ. ನೇಕ್ರೋಸಿಸ್ ಅಂದರೆ ಜೀವಕೋಶಗಳ ಮತ್ತು ಜೀವಂತ ಅಂಗಾಂಶಗಳ ಅಕಾಲಿಕ ಮರಣ. ಅಂದರೆ ಜೀವಕೋಶಗಳ ಅಥವಾ ಜೀವಂತ ಅಂಗಾಂಶಗಳ ಅಕಾಲಿಕ ಮರಣ. ಈಗ ನೋಡಿ, ನಮ್ಮ ಫಿಂಗರು ಚೆನ್ನಾಗೇ ಇರ್ತದೆ ಅಂದ್ಕೊಳ್ಳಿ. ಈಗ ನಾವು ಫಿಂಗರ್ ಚೆನ್ನಾಗೇ ಇರ್ತದೆ, ಸ್ವಲ್ಪ ಹೊತ್ತಾದಮೇಲೆ ಈ ಫಿಂಗರಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಯಾವುದೇ ರೀತಿಯ ನಮಗೆ ನೋವುಗಳು ಕಂಡುಬರಲ್ಲ. ಅಂದರೆ ಅಲ್ಲಿ ಜೀವಕೋಶಗಳು ಸತ್ತೋಗಿದೆ ಅಂತ ಅರ್ಥ. ಡೆತ್ ಸೆಲ್ಸ್ ಅಂತ ಕರೀತಾರೆ ಅದು. ಅದನ್ನೇ ಏನಂತ ಕರೀತಾರೆ ಅಂದರೆ ನೇಕ್ರೋಸಿಸ್ ಅಂತ ಕರೀತಾರೆ ಅದು. ಓಕೆ, ಅಂದರೆ ಮಾನವನ ದೇಹದಲ್ಲಿ ಯಾವ ಭಾಗದಲ್ಲಿ ಜೀವಕೋಶಗಳು ಕೆಲಸ ಮಾಡಲು ಅಸಾಧ್ಯವಾಗಿರ್ತದೋ ಅದನ್ನೇ ಏನು ಮಾಡ್ತಾರೆ ಅಂದರೆ ಜೀವಕೋಶಗಳು ಅಂದರೆ ಅವು ಆಸ್ಟಡಿ ಅಕಾಲಿಕವಾಗಿ ಮರಣ ಹೊಂದಿರ್ತವೆ. ಅಕಾಲಿಕವಾಗಿ ಮರಣ ಹೊಂದಿರ್ತವೆ ಅಂದರೆ ಯಾವುದೇ ರೀತಿ ಕಾರ್ಯಗಳು ನಡೆಯಲ್ಲ, ಅದರಲ್ಲಿ ಸುಮ್ಮನೆ ವೇಸ್ಟಾಗಿ ಅದು ಇರ್ತದೆ ಅಂತ ಅರ್ಥ ಅದು. ಅದನ್ನೇ ನೆಕ್ರೋಸಿಸ್ ಅಂತ ಕರೀತಾರೆ. ಅದೇ ರೀತಿ ವೈರಸ್ಸನ್ನು ಪ್ರೋಕ್ಯಾರಿಯಟ್ ಮತ್ತು ಯುಕ್ಯಾರಿಯಟ್ ಎಂದು ಪರಿಗಣಿಸಲಾಗುವುದಿಲ್ಲ. ಹೇಳ್ತೀನಿ, ಪ್ರೋಕ್ಯಾರಿಯಟ್ ಅಂದ್ರೇನು, ಯುಕ್ಯಾರಿಯಟ್ ಅಂದ್ರೇನು, ಇದರ ವ್ಯತ್ಯಾಸಗಳನ್ನು ನಾನು ಹೇಳ್ತೀನಿ. ವೈರಸ್ಗಳು ಯಾವುದೇ ರೀತಿ ಪ್ರೋಕ್ಯಾರಿಯಟ್ ಆಗಿರ್ಬೋದು, ಯುಕ್ಯಾರಿಯಟ್ ಎಂದು ಪರಿಗಣಿಸಲಾಗುವುದಿಲ್ಲ. ಯಾಕೆಂದರೆ ಅಲ್ಲಿ ಕೋಶ ಪೊರೆ, ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ಕೇಂದ್ರ ಇರುತ್ತೆ, ಕೋಶ ಪೊರೆ, ಕೋಶ ಭಿತ್ತಿಗಳ ಬಗ್ಗೆ ಇಲ್ಲಿ ಯಾವುದೇ ರೀತಿಯನ್ನು ಪರಿಗಣಿಸೋಕ್ಕಾಗುವುದಿಲ್ಲ. ಏಕೆಂದರೆ ಪುನರ್ವರ್ತಿಸುವ ಸಾಮರ್ಥ್ಯ ಹೊರತುಪಡಿಸಿ ಜೀವರಾಶಿಗಳ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಅಂದರೆ ಇವು ಸ್ವಲ್ಪ ಹೊತ್ತು ಮಾತ್ರ ಈ ವೈರಸ್ಗಳು ಕಂಡುಬರ್ತವೆ. ಹಾಗಾಗಿ ಇವು ಪುನರ್ವರ್ತಿಸಲು ಸಾಧ್ಯಕ್ಕೆ ತುಂಬ ಕಡಿಮೆ. ಅದೇ ನೆಕ್ಸ್ಟು ಪ್ರಪಂಚದ ಮೊದಲ ಜೀವಿಗಳ ಗುಂಪು ಯಾವುದು ಅಂತ ಕೇಳ್ತಾರೆ, ಪ್ರೋಕ್ಯಾರಿಯೋಟ್. ಪ್ರಪಂಚದ ಮೊದಲ ಜೀವಿಗಳ ಗುಂಪು ಪ್ರೋಕ್ಯಾರಿಯೋಟ್. ಇದು ಸಹ ಕ್ವಶನ್ ಆಗಿದೆ. ಭೂಮಿಯಲ್ಲಿ ಜನಿಸಿದಂತಹ ಮೊದಲ ಜೀವಿ ಯಾವುದು ಅಂದರೆ ಬ್ಯಾಕ್ಟೀರಿಯಾ. ಭೂಮಿಯಲ್ಲಿ ಮೊದಲು ಜೀವಿಸಿದ್ದು ಯಾವುದಂದರೆ ಬ್ಯಾಕ್ಟೀರಿಯಾಗಳು. ಈಗ ನೋಡೋಣ, ಪ್ರೋಕ್ಯಾರಿಯೋಟ್ ಅಂದರೆ ಯುಕ್ಯಾರಿಯೋಟ್ ಅಂದರೆ ಏನು ನೋಡೋಣ. ವ್ಯತ್ಯಾಸ ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಈಗ ಈ ರೀತಿ ನೀವು ಎರಡು ಭಾಗವಾಗಿ ಡಿವೈಡ್ ಮಾಡ್ಕೊಳ್ಳಿ, ಎರಡು ಭಾಗವಾಗಿ ಡಿವೈಡ್ ಮಾಡ್ಕೊಳ್ಳಿ. ನೋಡಿ, ಕೋಶದ ವಿಧಗಳು, ಅದು ಭಾಗಗಳು ಬರ್ತದೆ. ಭಾಗಗಳು ಮೂರವೇ ಆಯಿತಾ. ಇದು ವಿಧಗಳಿವು. ವಿಧಗಳು ಯಾವುದದು? ಪ್ರೋಕ್ಯಾರಿಯೋಟ್ ಕೋಶ, ಯುಕ್ಯಾರಿಯೋಟ್ ಕೋಶ. ಪ್ರೋಕ್ಯಾರಿಯೋಟ್ ಕೋಶ ಮತ್ತು ಯುಕ್ಯಾರಿಯೋಟ್ ಕೋಶ, ಇದು ವಿಧಗಳು. ಭಾಗಗಳು ಅದೇ ಯಾವುದಂದರೆ ಕೋಶ ಪೊರೆ, ಕೋಶ ಭಿತ್ತಿ ಮತ್ತು ಕೋಶ ಕೇಂದ್ರ, ಅವು ಭಾಗಗಳು. ಕೋಶ ಇದು ಪ್ರೋಕ್ಯಾರಿಯೋಟ್ ಮತ್ತು ಯುಕ್ಯಾರಿಯೋಟ್ ಇದರ ವಿಧಗಳು, ಟೈಪ್ಸ್ ಆಫ್ ಸೆಲ್ ನೋಡೋಣ. ಈಗ ಪ್ರೋಕ್ಯಾರಿಯೋಟ್ ಬಗ್ಗೆ ನೋಡೋಣ. ಇವು ನಿರ್ದಿಷ್ಟವಾದ ಕೋಶ ಕೇಂದ್ರ, ಕೋಶ ಪೊರೆಯನ್ನು ಹೊಂದಿರುವುದಿಲ್ಲ. ಇವು ಯಾವುದಂದ್ರೆ ಕೋಶ ಕೇಂದ್ರ ಹಾಗೂ ಕೋಶ ಪೊರೆಯನ್ನು ಹೊಂದಿರುವುದಿಲ್ಲ. ಹೇಳ್ತೀನಿ ಕೋಶ ಕೇಂದ್ರ ಅಂದ್ರೇನು, ಕೋಶ ಪೊರೆ ಅಂದರೆ ಹೇಳ್ತೀನಿ. ಇದರಲ್ಲಿ ನೋಡಿ, ಯುಕ್ಯಾರಿಯೋಟಲ್ಲಿ ಕೋಶ ಕೇಂದ್ರ ಮತ್ತು ಕೋಶ ಪೊರೆಯನ್ನು ಹೊಂದಿರುತ್ತದೆ ಇದು. ಈ ಯುಕ್ಯಾರಿಯೋಟ್ಗೆ ಉದಾಹರಣೆ ಬ್ಯಾಕ್ಟೀರಿಯಾ, ನೀಲು ಹಸಿರು ಶೈವಲ, ಅರಾಕಿಯಾ. ಈ ಯುಕ್ಯಾರಿಯೋಟ್ಗೆ ಸಸ್ಯ, ಪ್ರಾಣಿಗಳು, ಅಮೀಬಾ, ಶಿಲೀಂಧ್ರ, ಪ್ರೋಟೋಜೋವಾ ಇವು ಏನು ಮಾಡ್ತವೆ ಯುಕ್ಯಾರಿಯೋಟ್ಗೆ ಉದಾಹರಣೆಗಳಿವು. ಉದಾಹರಣೆಗಳು ಇಂಪಾರ್ಟೆಂಟು ಮತ್ತು ಇದು ಇಂಪಾರ್ಟೆಂಟ್. ಯುಕ್ಯಾರಿಯೋಟ್ ಎಂದರೇನು ಅಂತ ಕೇಳ್ತಾರೆ ಅಷ್ಟೇ. ಯುಕ್ಯಾರಿಯೋಟ್ ಅಂದರೆ ಇವು ಕೋಶ ಕೇಂದ್ರನೂ ಇರ್ತದೆ, ಕೋಶ ಪೊರೆಯೂ ಇರ್ತದೆ, ಅದನ್ನು ಯುಕ್ಯಾರಿಯೋಟ್ ಅಂತಾರೆ. ಪ್ರೋಕ್ಯಾರಿಯೋಟ್ ಅಂದರೆ ಕೋಶ ಕೇಂದ್ರ ಮತ್ತು ಕೋಶ ಪೊರೆ ಎರಡೂ ಇರೋದಿಲ್ಲ, ಅದನ್ನು ಅಂದರೆ ಪ್ರೋಕ್ಯಾರಿಯೋಟ್ ಅಂತ ಕರೀತಾರೆ. ಅದೇ ರೀತಿ ಇದರಲ್ಲಿ ಯಾವ್ಯಾವ ಕಂಡು ಬರ್ತದೆ, ಯಾವ ಕಂಡು ಬರೋಲ್ಲ ಅಂದರೆ mitochondria, ribosome, centrosome, endoplasmic reticulum ಇವುಗಳು ಇರುವುದಿಲ್ಲ. ಇದರಲ್ಲಿ ನೋಡಿ, ಯಾವುದ್ರಲ್ಲಿ ಯುಕ್ಯಾರಿಯೋಟಲ್ಲಿ ಮೈಟ್ರೋಕಾಂಡ್ರಿಯಾ ಇರ್ತದೆ, ಲೈಸೋಸೋಮ್ ಇರ್ತದೆ, ಸೆಂಟ್ರೋಸೋಮ್ ಇರ್ತದೆ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇರ್ತದೆ. ಇವು ಏನಂದರೆ ಯುಕ್ಯಾರಿಯೋಟ್. ಪ್ರೋಕ್ಯಾರಿಯೋಟ್ನಲ್ಲಿ ಪ್ರೋಟೀನ್ ರಹಿತವಾದ ವೃತ್ತಾಕಾರದ ಕ್ರೋಮೋಸೋಮ್ಗಳು ಕಂಡುಬರ್ತದೆ. ನಾವು ಆಗಿರೋದೇ ಕ್ರೋಮೋಸೋಮ್ಗಳಿಂದ. ಓಕೆ, ಕ್ರೋಮೋಸೋಮ್ಗಳು ಕಂಡುಬರ್ತದೆ. ಇದರಲ್ಲಿ ಪ್ರೋಟೀನ್ ಸಹಿತ ಕ್ರೋಮೋಸೋಮ್ ಕಂಡುಬರ್ತದೆ. ಇದು ರಹಿತ, ಇದು ಸಹಿತ ಕ್ರೋಮೋಸೋಮ್ಗಳು ಕಂಡುಬರ್ತವೆ. ಇಲ್ಲಿ ಲೈಬೋಸೋಮ್ ಇಲ್ಲಿ ಚಿಕ್ಕದಾಗಿರ್ತದೆ. ಹೇಳ್ತೀನಿ ಲೈಬೋಸೋಮ್ ಅಂದ್ರೇನು, ಮೈಟ್ರೋಕಾಂಡ್ರಿಯಾ, ಲೈಬೋಸೋಮು, ರೈಬೋಸೋಮು, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮು, ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನಾನು. ರೈಬೋಸೋಮ್ ಚಿಕ್ಕದಾಗಿರ್ತದೆ, ಇಲ್ಲಿ ರೈಬೋಸೋಮ್ ದೊಡ್ಡದಾಗಿರ್ತದೆ. ಇಲ್ಲಿ ನೋಡಿ ಅಲೈಂಗಿಕ ಸಂತಾನೋತ್ಪತ್ತಿ. ನೋಡಿ, ಬ್ಯಾಕ್ಟೀರಿಯಾಗಳು, ನೀಲಿಗಳು ಇವೆಲ್ಲ ಸಹ ಅಲೈಂಗಿಕ ಸಂತಾನೋತ್ಪತ್ತಿ, ಎಸೆಕ್ಷುವಲ್ ಮುಖಾಂತರ ಇವು ಉತ್ಪತ್ತಿಯಾಗುತ್ತದೆ. ಇದರಲ್ಲಿ ಯುಕ್ಯಾರಿಯೋಟಿಕಲಿ ಲೈಂಗಿಕ ಹಾಗೂ ಅಲೈಂಗಿಕ ಸಂತಾನೋತ್ಪತ್ತಿ ಅಂದರೆ ಸೆಕ್ಸ್ಯುವಲ್, ಎಸೆಕ್ಸ್ಯುವಲ್ ಮೂಲಕ ಇವೇ ಮಾಡ್ತದೆ, ಉತ್ಪತ್ತಿಯಾಗುತ್ತದೆ. ಕೋಶ ವಿಭಜನೆ ಯಾವ ರೀತಿ ಆಗುತ್ತಪ್ಪ ಈ ಪ್ರೋಕ್ಯಾರಿಯೋಟಲ್ ಅಂದರೆ ಬೈನರಿ ವಿದಳನ ಮೂಲಕ ಕೋಶ ವಿಭಜನೆ ಆಗುತ್ತದೆ. ಅಂದರೆ ಬೈನರಿ ಸಿಸ್ಟಮ್ ಮೂಲಕ ಏನು ಮಾಡ್ತದೆ, ಇದು ವಿಭಜನೆ ಆಗುತ್ತೆ. ಇದು ಕ್ವಶನ್ ಕೇಳಿದ್ದಾರೆ ನೋಡಿ, ಇದೇ ಕ್ವಶನ್ ಆಗಿದ್ದು. ಮೈಟೋಸಿಸ್ ಇದು ಯಾವುದ್ರಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ದಾರೆ. ಇದೆ ಮೈಟೋಸಿಸ್ ಎಂಬುದು ಇದು ಏನು ಮಾಡ್ತದೆ ಅಂದರೆ ಯುಕ್ಯಾರಿಯೋಟಿಕಲ್ ಕಂಡು ಬರ್ತದೆ, ಕೋಶ ವಿಭಜನೆಗೆ ಸಂಬಂಧಿಸಿದೆ. ಇದು ಕ್ವಶನ್ ಆಗಿದೆ ಮೈಟೋಸಿಸ್. ಇದರಲ್ಲಿ DNA ಯಾವ ರೀತಿ ಇರ್ತದೆ ಅಂದರೆ ವೃತ್ತಾಕಾರದಲ್ಲಿ ಕಂಡುಬರ್ತದೆ. DNA ರೇಖೀಯವಾಗಿ ಇರ್ತದೆ. ಇದು DNA ಏನಿರ್ತದೆ, ರೇಖೀಯವಾಗಿರ್ತದೆ. ಇಷ್ಟು ಫಸ್ಟ್ ಪಾರ್ಟ್. ಇದು ಏನಂದರೆ ಜೀವಕೋಶದಲ್ಲಿ ಕಂಡುಬರುವಂಥ ಫಸ್ಟ್ ಪಾರ್ಟು. ನೆಕ್ಸ್ಟ್ ಪಾರ್ಟಲ್ಲಿ ಜೀವಕೋಶದ ಭಾಗಗಳು ಯಾವ್ಯಾವು ಅಂತ ನಾವು ವಿವರವಾಗಿ ನೋಡ್ಕೊಳ್ತಾ ಹೋಗೋಣ. ಧನ್ಯವಾದಗಳು.